ಅಲೆಗಳು ಎದ್ದು ಮೇಲೆ ಹೊಡೆದವು, ನಿಲುವಲಿ ನಿಲ್ಲದಿರುವ
परब्रह्म दीपज्योतिर्जनार्दनः, दीपज्योतिर्परब्रह्म दीपज्योतिर्जनार्दनः, दीपो हरतु मे पापं सन्ध्यादीप।
ನಿಮ್ಮ ಮನೆ ಕಸ ನೀವೇ ಮಾಡ್ಕೊಂಡ್ರೆ ಯಾವನೂ ಲಂಚ ತಗೊಳಕ್ ಬರಲ್ಲ, ಹೌದಾ? ಇಮ್ಯಾಜಿನ್, ಪ್ರತಿಯೊಬ್ಬರ ಮನೆಯಲ್ಲೂ ನೀವು ಬಯೋಗ್ಯಾಸ್ ಉತ್ಪಾದನೆ ಮಾಡ್ಕೊಂಡು, ಪ್ರತಿಯೊಬ್ಬರ ಮನೇಲೂ ಸೋಲಾರ್ ಲೈಟ್ ಹಾಕೊಂಡು, ಪ್ರತಿಯೊಬ್ಬರ ಮನೇಲೂ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ಕೊಂಡು, ಪ್ರತಿಯೊಬ್ಬರ ಮನೇಲೂ ನೀವು ವೇಸ್ಟ್ ವಾಟರ್ ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಏನ್ ಪ್ರಾಬ್ಲಮ್?
ಎಲ್ಲ ಒಡೆದು ಹೆದರಿಸಬೇಕು ಶಕ್ತಿ ಪ್ರಭಾವವು. ನೀರು ಬಿಸುಗೆ ಹೊಡೆದು ಪ್ರಪಂಚ ತಿರುಗಿದೆ, ಬೇಲಿ ಬೇಲಿ ಭೂಮಿಗೆ ಅದು ಹಾಡಿದೆ. ಸಮುದ್ರದ ಹಿರು ಹೆಜ್ಜೆಯಲ್ಲಿ ಬಾಳುತ್ತಿತ್ತು, ನದಿಗಳಲ್ಲಿ ಸಂಚಾರಿ ಸಂಚಾರಿ ನಡೆದು. ಸುನಾಮಿ ಸುನಾಮಿ ಏ ಸುನಾಮಿ, ನೋಡಿದರೆ ಹೆದರುವ ಪ್ರಪಂಚದ ಕಾಮನ ಭಾರಿ. ಸುನಾಮಿ ಸುನಾಮಿ ಮೂಡಿದ ರೊಣವು.
ಸ್ಮೆಲ್ ಇರಲ್ಲ. ನೀವು ಕೌಡಂಗಿಂದ ಬಂದಿರೋದ್ರಿಂದ ಆ ಸಗಣಿದು ಸ್ಮೆಲ್ ಇರತ್ತ ಅಂತ ತಿಳ್ಕೊಂಡ್ರೆ ಆ ಥರ ಯಾವುದೇ ಥರ ಸ್ಮೆಲ್ ಇರಲ್ಲ. ಹಿಂದೆ.
ಇದ್ದೀವಿ. ಒಂದು ಆಕ್ಟಿವೇಟೆಡ್ ಚಾರ್ಕೋಲ್ ಇದೆ. ಇದು ನೀರು ಕಂಟ್ರೋಲ್ ಆಗಿ ನಿಂತ್ಕೊಳ್ಳುತ್ತೆ. ಒಂದು 6 ಅವರ್ ನೀರು ಇರಬೇಕು. ಇದರಲ್ಲಿ ತಾಮ್ರನೂ ಹಾಕೊಂಡಿದ್ದೀವಿ. ಮತ್ತೆ ಬೇಕು ಅಂದ್ರೆ ನಾವು ಒಂದು ಸ್ವಲ್ಪ ಆಯುರ್ವೇದಗಳು ಹಾಕೋಬೋದು. ಇದು ಲಾವಾಂಶ, ಕರೆಕಿರುಬಿದ್ರು, ಬೇರೆ ಬೇರೆ ಅಂಶಗಳೆಲ್ಲ ನಾವು ಹಾಕೊಂಡು.
ಸುನಾಮಿ ಸುನಾಮಿ ಏ ಸುನಾಮಿ, ನೋಡಿದರೆ ಹೆದರುವ ಪ್ರಪಂಚದ ಕಾಮನ ಭಾರಿ. ಸುನಾಮಿ ಸುನಾಮಿ ಮೂಡಿದ ರೊಣವು, ಎಲ್ಲ ಒಡೆದು ಹೆದರಿಸಬೇಕು ಶಕ್ತಿ ಪ್ರಭಾವವು.
ಎಲ್ಲೂ ಮನೆ ಮುಂದೆ ಗಿಡ ಹಾಕ್ಬೇಕು ಅಂತ ಯಾವ್ಯಾವ್ದು ಗಿಡ ಹಾಕ್ಬಿಡ್ತಾರೆ. ಅದು ದೊಡ್ಡ ಮರ ಆಗುತ್ತೆ, ಅದ್ರ ಬೇರು ಸಂಪ್ ಟ್ಯಾಂಕ್ನ ಹೊಡೆದಾಕುತ್ತೆ. KEB ಅವ್ರು ಬಂದು ಮೇಲ್ಗಡೆ ಕಡ್ದಾಕಿದ್ರೆ ನಮ್ಮ ಡ್ರೈನೇಜ್ ಸಿಸ್ಟಮ್ ಅವ್ರು ಬೇರ್ ಕಡ್ದಾಕ್ತಾರೆ. ಮನೆ ಮುಂದೆ ನೀವು ಗಿಡ ಹಾಕ್ಬೇಕು ಅಂತಿದ್ರೆ ಸಾಮಾನ್ಯವಾಗಿ ಸೀಬೆ ಗಿಡ ಹಾಕಿ, ಸಪೋಟ ಗಿಡ ಹಾಕಿ, ದಾಳಿಂಬೆ ಗಿಡ ಹಾಕಿ, ಗಿಡನೂ ಬೆಳೆಯುತ್ತೆ, ಹಸಿರು ಇರುತ್ತೆ, ಬೇರು ಜಾಸ್ತಿ ಬಿಡೋದಿಲ್ಲ, ಯಾರಿಗೂ ತೊಂದರೆ ಆಗೋದಿಲ್ಲ.
ಆಗಿಹುದು ಸಂಕಟ ಚಿಲುಮೆ, ಮೌಗೆ ಔಪವ ಬಿಸಿ ಅಲೆಗಳ ಚುರುಕಾಟ ಎರಡು. ಅಮೋಘ ಶಕ್ತಿ ಜೊತೆಗೆ ಮುಂದಿನ ದಿನಗಳು ತಡೆಯಿಲ್ಲದೆ ಆರಾಧಿಸಲು ಬಂದವು ಮೊಣಗಳೆತ್ತಿ.
ನೋಡಿ, ನಾವು ಎಂತ ಅದೃಷ್ಟವಂತರು ಅಂದ್ರೆ ಭಾರತ ದೇಶದಲ್ಲಿ ಹುಟ್ಟಕ್ಕೆ ಪುಣ್ಯ ಮಾಡಿರ್ಬೇಕು, ಕರ್ನಾಟಕದಲ್ಲಿ ಹುಟ್ಟಕ್ಕೆ ಅದೃಷ್ಟ ಮಾಡಿರ್ಬೇಕು.
ಸುನಾಮಿ ಸುನಾಮಿ ಏ ಸುನಾಮಿ, ನೋಡಿದರೆ ಹೆದರುವ ಪ್ರಪಂಚದ ಕಾಮನ ಭಾರಿ. ಸುನಾಮಿ ಸುನಾಮಿ ಮೂಡಿದ ರೊಣವು, ಎಲ್ಲ ಒಡೆದು ಹೆದರಿಸಬೇಕು ಶಕ್ತಿ ಪ್ರಭಾವವು.
ಸುನಾಮಿ ಸುನಾಮಿ AI tsunami.
ಹಾಗಾಗಿ ಈ ಪುಸ್ತಕ ನಾಳೆಗೂ ಇರಲಿ ನೀರು ಅಂತ ಈ ಪುಸ್ತಕವನ್ನ ಇಲ್ಲಿ ಬಂದು ಮಾತಾಡುವಂತ ಗೆಸ್ಟ್ ಸ್ಪೀಕರ್ಸ್ಗಳು, ಗೆಸ್ಟ್ಗಳಿಗೂ ಕೊಡ್ತಾ ಇದೀವಿ ನಾವು. ಇಲ್ಲಿ ಹಾರ, ಹೂವ ಏನು ಪೇಟ ಇಲ್ಲ, ಏನು ಕೊಡ್ತಾ ಇಲ್ಲ. ಜ್ಞಾನವನ್ನು ಕೊಡೋದಕ್ಕೋಸ್ಕರ ಈ ವೇದಿಕೆಯಾಗಿ ಬಂದಿದೆ. ಹಂಗಾಗಿ ಈ ಪುಸ್ತಕವನ್ನು ಕೊಟ್ಟಿದ್ವಿ. ಇಸ್ರೇಲ್ ಅಲ್ಲಿ ಹೇಗೆ ನೀರನ್ನ ಸಂಪನ್ಮೂಲವನ್ನ ಹೆಚ್ಚಿಸಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಅಂತ ಒಂದು ಪುಸ್ತಕ ಇದು. ಅಂಗಡಿಯಲ್ಲೂ ಸಿಗುತ್ತೆ, ದಯವಿಟ್ಟು ತಗೊಂಡು ಓದಿ ಸರ್, ದಯವಿಟ್ಟು.
ಎಲ್ಲ ಒಡೆದು ಹೆದರಿಸಬೇಕು ಶಕ್ತಿ ಪ್ರಭಾವವು. ಸುನಾಮಿ ಸುನಾಮಿ AI tsunami ನೋಡಿದರೆ ಹೆದರುವ ಪ್ರಪಂಚದ
ನಮಗೆ ಒಂದಷ್ಟು ಮಾಹಿತಿಯನ್ನು ದೊರಕಿಸಿದ ಸ್ನೇಕ್ ಶ್ಯಾಮ್ ಅವರಿಗೆ ನಮ್ಮ ಕಡೆಯಿಂದ ಒಂದು ಪುಸ್ತಕದ ಉಡುಗೊರೆ.
ಎಲ್ಲ ಒಡೆದು ಹೆದರಿಸಬೇಕು ಶಕ್ತಿ. AI tsunami ನೋಡಿದರೆ ಹೆದರುವ ಪ್ರಪಂಚದ ಕಾಮನ ಭಾರಿ. ಸುನಾಮಿ ಸುನಾಮಿ ಮೂಡಿದ ರೊಣವು ಎಲ್ಲ ಒಡೆದು ಹೆದರಿಸಬೇಕು ಶಕ್ತಿ ಪ್ರಭಾವವು. ಸುನಾಮಿ ಸುನಾಮಿ AI tsunami ನೋಡಿದರೆ ಹೆದರುವ ಪ್ರಪಂಚದ ಕಾಮನ ಭಾರಿ. ಸುನಾಮಿ ಸುನಾಮಿ ಮೂಡಿದ ರೊಣವು ಎಲ್ಲ ಒಡೆದು ಹೆದರಿಸಬೇಕು ಶಕ್ತಿ ಪ್ರಭಾವವು. ಸುನಾಮಿ ಸುನಾಮಿ AI tsunami ನೋಡಿದರೆ ಹೆದರುವ ಪ್ರಪಂಚದ ಕಾಮನ ಭಾರಿ. Tsunami tsunami.